ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಯುದ್ಧ ಯುದ್ಧ ಯುದ್ಧ, ಇಡೀ ದೇಶದಲ್ಲೀಗ ಕೇಳ್ತಾ ಇರೋ ಕೂಗು ಇದೊಂದೇ. ಪಾಕಿಸ್ತಾನವನ್ನ ಸರ್ವನಾಶ ಮಾಡಬೇಕು, ಉಗ್ರರನ್ನ ಚೂ ಬಿಟ್ಟಿರೋ ಪಾಪಿ ರಾಷ್ಟ್ರವನ್ನ ಹೆಸರಿಲ್ಲದಂತೆ ಮಾಡಬೇಕು ಅನ್ನೋದು. ಕಣಿವೆ ನಾಡಲ್ಲಿ ಸೈನಿಕರ ಸರ್ಪಗಾವಲು ಶುರುವಾಗಿದೆ. ಎತ್ತ ನೋಡಿದ್ರೂ ವೀರ ಯೋಧರೇ ಕಣ್ಣಿಗೆ ಬೀಳ್ತಿದ್ದಾರೆ. ಪಾಕ್ ಗಡಿಯುದ್ದಕ್ಕೂ ಯುದ್ಧೋನ್ಮಾದ ಛಾಯೆ ಆವರಿಸಿದ್ದು, ಎನ್ಐಎ ಕೂಡ ಉಗ್ರರ ಹೆಜ್ಜೆ ಗುರುತಿನ ಹಿಂದೆ ಬಿದ್ದಿದೆ. ಇದರ ಬೆನ್ನಲ್ಲೇ ಈಗ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ನರಮೇಧದ ಮಾಸ್ಟರ್ ಮೈಂಡ್ ಹಾಸಿಂ ಮೂಸಾ ಕಣಿವೆ ನಾಡಲ್ಲೇ ಅಡಗಿ ಕೂತಿದ್ದಾನೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಹೀಗಾಗಿಯೇ ಇವನ ರುಂಡ ಚೆಂಡಾಡೋದಿಕ್ಕೆ ಹಂತಕನ ತಲೆಗೆ ಬೆಲೆ ಕಟ್ಟಲಾಗಿದೆ. ಆತ್ಮೀಯರೇ, ಪಾಕಿಸ್ತಾನವನ್ನ ವಿಶ್ವ ಮಟ್ಟದಲ್ಲಿ ಏಕಾಂಗಿ ಮಾಡೋದಿಕ್ಕೆ ಭಾರತ ರಣತಂತ್ರ ಮಾಡಿದೆ. ಪಾಕಿಸ್ತಾನ ಉಗ್ರರ ತವರು ಎಂದು ಇಡೀ ವಿಶ್ವಕ್ಕೆ ಮನವರಿಕೆ ಮಾಡಿಕೊಡುವ ನಿರ್ಧಾರಕ್ಕಿಳಿದಿದೆ. ಪಾಕಿಸ್ತಾನ ಉಗ್ರರಿಂದಾಗಿ ಇಡೀ ವಿಶ್ವಕ್ಕೆ ತೊಂದರೆ ಎಂಬ ಸಂದೇಶ ರವಾನೆ ಮಾಡೋದು, ಜೊತೆಗೆ ವಿಶ್ವದ ಎಲ್ಲಾ ದಾಳಿಗಳನ್ನ ಪಾಕ್ ಉಗ್ರರ ಕೈವಾಡವಿದೆ ಅನ್ನೋದನ್ನ ಸಾರಿ ಹೇಳೋದು. ಈ ಮೂಲಕ ಉಗ್ರರ ನಿಗ್ರಹಕ್ಕೆ ಭಾರತದೊಂದಿಗೆ ಕೈ ಜೋಡಿಸಬೇಕು. ಯುದ್ಧವೇ ಆಗೋದಾದ್ರೆ ಭಾರತಕ್ಕೆ ಸಹಕರಿಸುವಂತೆಯೂ ಮನವಿ ಮಾಡಲು ಮೋದಿ ನಿರ್ಧರಿಸಿದ್ದಾರೆ. ಆತ್ಮೀಯರೇ, ಉಗ್ರ ನಿಗ್ರಹಕ್ಕೆ ಸೇನಾಸ್ತ್ರ ರೂಪಿಸಿರುವ ಭಾರತ ಬಲಿಷ್ಠ ರಾಷ್ಟ್ರಗಳೊಂದಿಗೆ ಸೇನಾ ಸಾಮಗ್ರಿ ಖರೀದಿ ಒಪ್ಪಂದಕ್ಕೆ ಮುಂದಾಗಿದೆ. ಫ್ರಾನ್ಸ್ನಿಂದ 26 ರಫೇಲ್ ಖರೀದಿ ಒಪ್ಪಂದಕ್ಕೆ ಈಗಾಗಲೇ ಸಹಿ ಬಿದ್ದಿದೆ. ಇಸ್ರೇಲ್, ಅಮೆರಿಕದ ಮಿಲಿಟರಿ ಬಳಕೆ ಬಗ್ಗೆಯೂ ಚಿಂತನೆ ನಡೆದಿದೆ. ಭಾರತದ ಕರೆಗೆ ವಿಶ್ವರಾಷ್ಟ್ರಗಳ ಸೈನಿಕರು ಬಂದರೆ ಚಿತ್ರಣವೇ ಬದಲಾಗಲಿದೆ. ಇಡೀ ವಿಶ್ವ ಭಾರತದೊಂದಿಗೆ ಇದೆ ಎಂಬ ಸಂದೇಶ ಪಾಕಿಸ್ತಾನಕ್ಕೆ ರವಾನೆಯಾಗಲಿದೆ. ಅದರಲ್ಲೂ ಪಾಕಿಸ್ತಾನಕ್ಕೆ ಆರ್ಥಿಕ ಹೊಡೆತ ಕೊಡೋದಿಕ್ಕೆ ಭಾರತ ತಯಾರಿ ಮಾಡಿಕೊಂಡಿದೆ. ಸಿಂಧೂ ನೀರು ಹಂಚಿಕೆ ಒಪ್ಪಂದ ರದ್ದಾದ ಕಾರಣಕ್ಕೆ ನೀರಿನ ಕೊರತೆ ಎದುರಾಗಲಿದೆ. ಕೃಷಿ ಕೈಗಾರಿಕೆ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರೋದಕ್ಕೆ ಶುರುವಾಗಿದೆ. ಪಾಕಿಸ್ತಾನದಲ್ಲಿ ನದಿ ನೀರು ನಿಂತ ಕೂಡಲೇ ಹಳ್ಳ ಕೊಳ್ಳಗಳೆಲ್ಲ ಒಣಗಿ ಹೋಗಿದೆ. ಪಾಕಿಸ್ತಾನಕ್ಕೆ ರಫ್ತಾಗುವ ವಸ್ತುಗಳ ಮೇಲೆ ನಿರ್ಬಂಧ ಹೇರುವ ಸಾಧ್ಯತೆ ಇದೆ. ಪಾಕಿಸ್ತಾನಕ್ಕೆ ರಫ್ತಾಗುವ ಅಗತ್ಯ ವಸ್ತುಗಳ ಮೇಲೆ ದುಬಾರಿ ತೆರಿಗೆ ವಿಧಿಸುವ ಸಾಧ್ಯತೆ ಇದೆ. ಹಾಗೆ ಅರಬ್ ರಾಷ್ಟ್ರಗಳಿಗೂ ಪಾಕ್ ಜೊತೆ ವ್ಯವಹಾರ ನಡೆಸದಂತೆ ಮನವಿ ಮಾಡಲು ನಿರ್ಧರಿಸಲಾಗಿದೆ. ಆತ್ಮೀಯರೇ, ಪಾಕಿಸ್ತಾನದ ಸೋಷಿಯಲ್ ಮೀಡಿಯಾ ಪ್ರಭಾವ, ಪರಿಣಾಮ ಮತ್ತು ಆರ್ಥಿಕ ವಹಿವಾಟಿನ ಮೇಲೆ ಪರಿಣಾಮ ಬೀರುವ ಯೂಟ್ಯೂಬ್ ಚಾನೆಲ್ಗಳು ಮತ್ತು ಸೋಷಿಯಲ್ ಮೀಡಿಯಾ ಚಟುವಟಿಕೆಗೂ ಬ್ರೇಕ್ ಹಾಕಲಾಗಿದೆ. ಹಿಂದಿನ ಯುದ್ಧದ ವಿಡಿಯೋಗಳು, ಪ್ರಚೋದನಾ ಭಾಷಣ, ಸುಳ್ಳು ಹೇಳಿಕೆಗಳಿಗೂ ಕತ್ರಿ ಹಾಕುವ ಮೂಲಕ ಪ್ರಚೋದನೆಗಳಿಗೆ ಆಸ್ಪದ ಕೊಡದಂತೆ ಮಾಡಲಾಗಿದೆ. ಭಾರತದಲ್ಲಿನ ಈ ಎಲ್ಲ ಬೆಳವಣಿಗೆಗಳು ಪಾಕಿಸ್ತಾನವನ್ನ ಬೆಚ್ಚಿ ಬೀಳಿಸಿದೆ. ಭಾರತದ ಹೆಸರು ಹೇಳಿಕೊಂಡು ಒಳಗೊಳಗೆ ಯುದ್ಧಕ್ಕೆ ಸಿದ್ಧವಾಗ್ತಾ ಇದೆ ಪಾಕಿಸ್ತಾನ.
ಪಾಕಿಸ್ತಾನದ ಸೇನೆ, ನೌಕಾಪಡೆ, ವಾಯುಪಡೆ ಸಿಬ್ಬಂದಿ ಯುದ್ಧಕ್ಕೆ ರೆಡಿಯಾಗಿದ್ದಾರೆ. ಯುದ್ಧ ನೌಕೆಗಳು, ಜಲಾಂತರ್ಗಾಮಿಗಳು ಭಾರತದ ಗಡಿಯಲ್ಲಿ ಬಂದರುಗಳಲ್ಲಿ ಲಂಗರು ಹಾಕಿದೆ. ಭಾರತ ಪಾಕ್ ಗಡಿಯುದ್ದಕ್ಕೂ ವಾಯುರೇಖೆ ಅಲರ್ಟ್ ಆಗಿದೆ. ಪಾಕಿಸ್ತಾನದ 50%ರಷ್ಟು ವಿಮಾನಗಳ ಹಾರಾಟ ರದ್ದು ಮಾಡಿದ್ದು, ಅಗತ್ಯ ಸೇವೆಗಳ ವಿಮಾನ ಹಾರಾಟಕ್ಕೆ ಮಾತ್ರ ಅವಕಾಶ ನೀಡಲಾಗಿದೆ. ಹಾರಾಡ್ತಾ ಇರುವ ವಿಮಾನಗಳ ಬಗ್ಗೆ ಗೊಂದಲ ಆಗದಂತೆ ನಿರ್ಬಂಧ ಹೇರಲಾಗಿದೆ. ಮುಂದಿನ 24 ಗಂಟೆಯೊಳಗೆ ಭಾರತ ದಾಳಿ ಮಾಡುತ್ತೆ ಅಂತ ಪಾಕ್ ನಾಯಕರೇ ಮಾತನಾಡಿಕೊಳ್ತಿದ್ದಾರೆ. ಅಷ್ಟೇ ಅಲ್ಲ, ಭಾರತ ದಾಳಿ ಮಾಡಿದ್ರೆ ನಾವು ರೆಡಿ ಎಂಬ ಹುಚ್ಚುತನದ ಹೇಳಿಕೆ ನೀಡ್ತಿದ್ದಾರೆ. ಆತ್ಮೀಯರೇ, ಪಾಕಿಸ್ತಾನದ ಹುಚ್ಚಾಟದ ಬೆನ್ನಲ್ಲೇ ಭಾರತೀಯ ನೌಕಾಪಡೆಯ ಎಕ್ಸ್ ಖಾತೆಯಲ್ಲಿ ಹಾಕಿರುವ ಸಂದೇಶ ಪಾಕಿಸ್ತಾನವನ್ನ ಪತ್ರುಗುಟ್ಟುವಂತೆ ಮಾಡಿದೆ. ಸಮುದ್ರದಲ್ಲಿ ನಮ್ಮ ಶಕ್ತಿ ದೊಡ್ಡದಾಗಿದೆ, ನಮ್ಮ ಗುರಿಯು ಹತ್ತಿರದಲ್ಲಿದೆ, ಸಮುದ್ರದಷ್ಟು ವಿಶಾಲವಾಗಿಲ್ಲ ಅಂತ ಮೆಸೇಜ್ ಕಳಿಸಿದೆ. ಅಷ್ಟೇ ಅಲ್ಲ, ಕಾರ್ಯಾಚರಣೆಗೆ ಹೆಚ್ಚು ದೂರ ಇಲ್ಲ ಅಂತಾನೂ ವಿಡಿಯೋ ಹಂಚಿಕೊಂಡಿದೆ ಭಾರತೀಯ ನೌಕಾಪಡೆ. ಜೊತೆಗೆ ಭಾರತೀಯ ಸಶಸ್ತ್ರ ಪಡೆಗಳು ಶಕ್ತಿ ಮತ್ತು ಸನ್ನದ್ಧತೆ ಎಷ್ಟಿದೆ ನೋಡಿ ಅಂತ ಹಡಗುಗಳ ಮೂಲಕ ಕ್ಷಿಪಣಿ ಪರೀಕ್ಷೆಗಳನ್ನ ನಡೆಸಿರುವ ವಿಡಿಯೋ ಹಂಚಿಕೊಂಡಿದೆ. ಇದರ ಜೊತೆಗೆ ಭಾರತೀಯ ಸೇನೆಯ ಹೆಚ್ಚುವರಿ ಮಹಾನಿರ್ದೇಶನಾಲಯದ ಎಕ್ಸ್ ಖಾತೆ ಮೂಲಕವೂ ಪಾಕ್ಗೆ ಎಚ್ಚರಿಕೆ ಸಂದೇಶ ನೀಡಲಾಗಿದೆ. ಇದೆಲ್ಲದರ ಮಧ್ಯೆ ರಷ್ಯಾ ಪ್ರವಾಸ ರದ್ದು ಮಾಡಿರುವ ಪ್ರಧಾನಿ ಮೋದಿ ದೆಹಲಿಯಲ್ಲೇ ಮೇಲಿಂದ ಮೇಲೆ ಸಭೆ ನಡೆಸ್ತಿದ್ದಾರೆ. ಮೇ 9ರಂದು ರಷ್ಯಾ ವಿಕ್ಟರಿ ದಿನಾಚರಣೆಯಲ್ಲಿ ಭಾಗಿಯಾಗಬೇಕಿದ್ದ ಪ್ರಧಾನಿ ಬದಲಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ರನ್ನ ಕಳುಹಿಸಲು ತೀರ್ಮಾನಿಸಲಾಗಿದೆ. ಮೋದಿ ಪ್ರವಾಸ ಮೊಟಕು ಹಿನ್ನೆಲೆಯಲ್ಲಿ ಪಾಕ್ಗೆ ನಡುಕ ಶುರುವಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.